ಏಯ್ ನನಗೆ ಯಾಕೆ?
ಇವತ್ತು ನಮ್ಮ ಯಶವಂತನ ಬರ್ತ್ಡೇ ಇತ್ತು. ಇವತ್ತ ಎಲ್ಲರೂ ಕೇಕ್ ತಂದು ತಿನ್ಸಿದವನಿಗೆ ಬರ್ತ್ಡೇ ಮಾಡಿದ್ವಿ.
ಹ್ಮ್ ಹ್ಯಾಂಗಾಗ್ಬಿಡ್ತು.
ಹ್ಮ್ ಇದ ನನ್ನ ಪ್ಯಾಂಟ್ ಮೇಲೆ ಐತಿದ್ ಗುಗ್ಗು. ಮರ್ಯಾದೆ ಕಾಪಾಡೋಣ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to couples vlogs. Couples ನನ್ನ ಜೊತೆ ಹುಡುಗ ಅದಾನ ಇವತ್ತ. ಏನು ಲಾಗ್ ಅಂದ್ರ, ಇವ ಒಂದು ಹತ್ತು ಜನ ಹುಡುಗರು ಅದಾರ ಇಲ್ಲೇ ನಮ್ಮ ಏರಿಯಾ ಒಳಗೆ ಓಡಾಡ್ತಾರೆ ದಿನ. ಹಿಂಗ ಸಾಲಿಗೆ ಹೋಗ್ತಾರ ಬರ್ತಾರ, ದಿನ ಮಾತಾಡ್ತಾರ, ಅಂಗಡಿ ಪಂಗಡಿ ಹೋಗೋದು, ದಿನ ಆಟ ಆಡೋದು, ಒಂಥರ ಫ್ರೆಂಡ್ಸ್ ಆಗ್ಬಿಟ್ಟಾರ ಇವರೆಲ್ಲ. ಇಂಥವ್ರ ಫ್ರೆಂಡ್ಶಿಪ್ಪ ಬೆಟ್ರ್ ಅಂತೀನಿ ನಾನು. ಅಂಥವ್ರು ದೊಡ್ಡವರು ನಮ್ಮ ಏಜ್ದವ್ರು ಫ್ರೆಂಡ್ಶಿಪ್ ಮಾಡಿ ಅದು ಮಾಡಿ ಏನೇನೋ ಆಗೋದ್ಕಿಂತ ಇವರು ಫ್ರೆಂಡ್ಶಿಪ್ ನಿಷ್ಕಲ್ಮಶ ಮನಸ್ಸಿನ ಫ್ರೆಂಡ್ಶಿಪ್ ಇವರು. ಅದಕ್ಕೆ ಈ ಇವ್ರ ಗ್ರೂಪ್ ಒಳಗೆ ಒಂದು ಹುಡುಗನ ಬರ್ತಡೇ ಐತಿ. ಆ ಹುಡುಗನ ಬರ್ತಡೇ ಸೆಲೆಬ್ರೇಟ್ ಮಾಡ್ಬೇಕಂತ ಮಾಡಾಕತ್ತೀವಿ. ಅವ್ರ ದೋಸ್ತರು ಎಲ್ಲರೂ ಬರ್ತಾರೆ. ಆಮೇಲೆ ಇನ್ನೂ ಯಾರು ಬಂದಿಲ್ಲ. ಆ ಹುಡುಗ ಈಗ ಮಾರಿ ಪಾರಿ ತಕೊಂಬ ಅಂತ ಕಳ್ಸೀವಿ. ಬರ್ತಾರೆ ನೋಡ್ರಿ, ಇಲ್ಲೊಬ್ಬ ಬಂದ ಹುಡುಗ. ಒಬ್ಬೊಬ್ರು ಒಬ್ಬೊಬ್ರು ಬರ್ತಾರೆ. ಈ ಸದ್ದ ಹೋಗಿ ಕೇಕ್ ತರಕ್ ಹೊಂಟೀವಿ. ಕೇಕ್ ತೊಗೊಂಡು ಬರೋಮು. ಬಾರ ಬರಕ್ಕ, ಏನು ಹೇಳ್ತಿ?
ಏನಿಲ್ಲ,
ಏನ್ರ ಹೇಳ್ಬೇಕು? ಇಟ್ಟೋತನ ಮಂಡ್ಕೊಂಡು ಮುಬ್ಯಾ ಅಯ್ಯೋ ಅಂಬ್ಯಾ ಅಂತ ಬಂದಾನ. ಕ್ಯಾಮ್ರಾ ನೋಡೋಣ ಈಗ. ಮಾತಾಡಲಿ ಏನ್ರ?
ಬಗರಿ ಆಡಕ್ ಹೊಂಟಿವಿ. ಏನಿಲ್ಲ.
ಬಗರಿ ಆಡಕತ್ತಿದ್ದೆ?
ಹ್ಮ್ ಜಾರಿ ಕೊಳ್ಳ ಅಂದ.
ಯಾವ ಆಟ ಆಡ್ತಿ ಬಗರಿ ಒಳಗ?
ಗಿಚ್ಚದ ಬಗರಿ, ಗೆದ್ರ ಬಗರಿ, ಕಲ್ಗಿಚ್ಚ.
ಹಾ, ಗೆದ್ದವ್ರ ಬಗರಿ, ಕಲ್ಗಿಚ್ಚ ಕೈಗಿಚ್ಚ.
ಹಾ,
ಬಗರಿಗೆ ಹಿಂಗೆ ಹೊಡಿದ ಮೇಲೆ ಹಾಂ ಹಾಂ ಅದಕ್ಕೆ ಡ್ಯಾಮೇಜ್ ಮಾಡೋದು ಬಗರಿನ.
ಹಿಂಗಿರುತ್ತ ನೋಡ್ರಿ, ಹಿಂಗ್ ಹೊಡೀರಿ.
ನಾವು ಆಡಿವಿ ರಗಡ್ ಸಿಂಗ್. ಗೆದ್ದವ್ರ ಬಗರಿ ಹಿಂಗಿಟ್ಟು ಆ ಬಗರಿಗೆ ಆ ಬಗರಿ ನಮ್ಮ ಬಗರಿಲೇ ಹಿಂಗೆ ಹೊಡ್ಕೋತ ಹೋಗೋದು. ಏಕೇಕ ದೋದೋ ತೀತಿ.
ಪ್ರೀತಿ
ಫಸ್ಟಿಗೆ ಒಂದು ಲೋಡ್ಕ ಅಂತ ಆಡ್ತಿದ್ವಿ, ಇವ್ರು ಆಡಲ್ಲ ಅಂತ ಹಂಗೆ ಲೋಡ್ಕ ಅಂತ ರೈಲ್ ಅಂತ ಆಡ್ತಿದ್ವಿ. ಅದು ದೀಪಾನೂ ಆದಾಳ. ದೀಪ ಈಗ ಒಂದು ಸ್ವಲ್ಪ ಹುಷಾರಾಗಿ ನಿಂತಾಳ. Hello excuse me,
ಕಾಣತಿಲ್ಲ ಎಲ್ಲಾರು.
ಕಾಣಾಗತ್ಯಾ?
ನಮಸ್ಕಾರ ಎಲ್ಲರಿಗೂ.
Active active Deepa.
Active Deepa. Okay, ಈ ಸದ್ ಹೋಗಿ ಕೇಕ್ ತಗೊಂಬರ್ತಾನ.
ತಂಡಿ ಹಿಡ್ದೈತಿ ತಂಡಿ.
ತಂಡಿ ಹಿಡ್ದೈತಿ, ತಂಡಿ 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 ಆಗೈತಿ, ಅದಕ್ಕೆ ಸ್ವಲ್ಪ ಜಾಕೆಟ್ ಹಾಕೊನಿ.
ದುಡ್ಡು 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 ಮಾಡಿದ್ರಿ.
ಬರ್ಲೆ ಒಂಬರ್ ಯಾರು ಬರ್ತಾರೆ ಕೇಕ್ ತರಕ್?
ನಾನು ಇಬ್ರು ಬರ್ತೀವಿ, ನಾನು ಅಂದ.
ಒಬ್ರು ಬರ್ರಿ. ಇಬ್ರು ಇಬ್ರು ಬಂದ್ರೆ ಕೇಕ್ ಡ್ಯಾಮೇಜ್ ಆಗುತ್ತೆ.
ಇಲ್ಲ ಪ್ರೇಮಣ್ಣ, ನಾ ಹಿಡ್ಕೊಂಡ್ ಪ್ರೇಮಣ್ಣ ಎಲ್ಲ ಎಲ್ಲಾ ಕಡೆ ಅವನಿಗೆ ಕರ್ಕೊಂಡ್ ಹೋಗ್ತೀನಿ.
ಹ್ಮ್ ಆಯ್ತು ಆಯ್ತು ಆಯ್ತು, ಇಬ್ರು ಬರ್ರಿ ಇಬ್ರು ಬರ್ರಿ. ಇಲ್ಲ ಇಬ್ರು ಬರ್ಲೆ. ಚಾಯ್ತಾ ಗೈಸ್, ಈಗ ಹೋಗಿ ಕೇಕ್ ತೊಗೊಂಬರೋಮು.
ಕೊಟ್ನಲ್ಲ.
ತಾಲೆ ಕೇಕ್ ತೊಗೊಂಡು ಬಂದು ಮ್ಯಾಗಿನೂ ಇರುತ್ತೆ ನಮ್ಮ ಜೊತೆ ಇವತ್ತ. ಮ್ಯಾಗಿ ಇಲ್ಲೇ ಇರು, ವಾಪಸ್ ಬರ್ತೀವಿ. ಹಾಂ ಹೊಡಿ, ನೀನೇ ಹೊಡೆದ್ಬಿಡು ಗಾಡಿ ಹೇಳ್ತೀನಿ. ಇಲ್ಲ ನೀನೇ ಹೊಡಿ ಗಾಡಿ.
ಸರಿ, ನಾ ಹೊಡಿತೀನಿ.
ಹಾಂ
ಗಾಡಿಯಾರ ಎತ್ತದಾಗತ್ತೀನಿ ಹೇಳಿ ನಿನಗೆ.
ಸರ್, ನಾ ಹೊಡಿತೀವಿ ಸರ್.
ಹ್ಞೂ ಬರ್ರಿ ಬರ್ರಿ ಬರ್ರಿ, ಹಿಂದೆ ಬರ್ರಿ ಬರ್ರಿ.
ಸರ್, ನೀನು ಜಗ್ಗಿ.
ಕೇಕ್ ತೊಗೊಂಬರಮ್ ಈಗ ಹೋಗಿ. ಕೇಕು ತೊಗೊಂಬಂದು ಇಟ್ಟಿವಿ. ಹುಡುಗ ಅವ್ರ ಮನ್ಯಾಗ ಏನೋ ಬರ್ತಡೇ ಮಾಡಾಕತ್ತಾರಂತ, ಬರ್ತಾನಂತ. ಒಂದು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳೋಗೇನು ಬಂದು ಏನ ಮಾಡ್ತಾರಂತ. ಅದ್ರ ಸಂಬಂಧ ಬಂದಿನ ಸೆಲೆಬ್ರೇಟ್ ಮಾಡ್ಬೇಕು.
ಹುಡ್ಗ ಮುಗ್ಸ್ಕೊಂಡ್ ಬಂದೈತಿ ಬರ್ತಡೆ, ಈಗ ಬಂದಾನ ಅರ್ಜೆಂಟ್ ಅರ್ಜೆಂಟ್ ಒಳಗ.
ತಂಬಾರ ಫೋನ ತಡಿ ತಡಿ, ಬಿಡೋದು ಕೈ ಬಿಡ ಬಿಡೋದು ತಡಿ, ಇದು ತೆಗಿ.
ಜಾರ್ ಬಿತ್ತಂದ. ಯಾರು ಜಾರ್ ಬಿಡು.
ಹ್ಮ್
ಅದು ಇನ್ನೊಂದು ಬ್ಯಾಟ್ರಿ ತಂಬ
ಅಕ್ಕ, ಫಸ್ಟ್ ಕೇಕ್ ತೆಗಿ ಅಕ್ಕ.
ಅಕ್ಕ ಇನ್ನೊಂದು ಅಕ್ಕ.
ತಂಬ ಇನ್ನೊಂದು ಬ್ಯಾಟ್ರಿ ತಂಬ.
ತಗೋ.
Birthday boy, hi, happy birthday once again.
ಏನ್ ಇದು
ಏನು ಹೇಳ್ತೀಯ? Happy birthday.
Thanks ಅಣ್ಣ. ಎಲ್ಲಾರು thanks.
ಇರಲಿ, ಕೇಕ್ ಕಟ್ ಮಾಡು. ಬ್ಯಾಟ್ರಿ ತಂಬ ಇನ್ನೊಂದು
ಇದು ಏನ್ ಬ್ಯಾಟ್ರಿ ತರ್ಲಿ?
ಎಲ್ಲರೂ thanks ಅಲ್ಲ.
ಬ್ಯಾಟ್. ಹ್ಞೂ ಬರ್ರಿ.
ಬಲೆ.
ಹ್ಞೂ ಕಡಿ ಬಣ್ಣ ತಂದಿಲ್ಲ. ಹ್ಞೂ
ಬಾನ.
ಎಲ್ಲರೂ ಬರ್ತಡೇ ವಿಶ್ ಮಾಡ್ರಿ ಅವನಿಗೆ ಒಂದು ಸ್ವಲ್ಪ ಫಸ್ಟ್, ಆಮೇಲೆ ಕೇಕ್ ಕಟ್ ಮಾಡಿ ಮತ್ತೆ ವಿಶ್ ಮಾಡಿ.
ಒಂದ್
ಜಲ್ದಿ ಹತ್ರ ಬೇಡ. ಹ್ಞೂ ತಗೋ ಹತ್ತು. ಹಾಂ
ವಿಷಯ ಹತ್ತಿ ದೂರ ಸರಿ.
ಯಾರು ಏನಾಗಲ್ಲ
ಲೇ ಹೆಂಗ?
ತಡಿ ಹಿಡ್ಕೊ.
ಹಚ್ಚ.
Happy birthday to you, happy birthday to you, happy birthday, happy birthday Yashwant, happy birthday to you. ತಗೋ
ಏನಂತ ಬರ್ಸಿ? ಯಶು ಅಂತ ಬರ್ಸಿ ಏನ?
ಯಶು ಬರ್ದಿ ಯಶು.
ಯಶು ಬೆಸ್ಟ್ ಫ್ರೆಂಡ್ ಯಾರು?
<laughs>
Thank you. Thank you.
Happy birthday.
hi ಮಾಡೋರಿಗೆ.
Camera cut ಮಾಡುವಾಗ ಹೋಗಲ್ರಿ ಯಾರು ಹೋಗಿ
ಸ್ಪ್ರೇ ಸ್ಪ್ರೇ ಹೊಡಿ. ನಿಂದ್ರ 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 ನಿಂದ್ರ.
ಕೇಕ್ ಕಟ್ ಮಾಡುವಾಗ ಹೊಡ್ಲಿಲ್ಲ ನಾವು ಸ್ಪ್ರೇ.
ಯಪ್ಪ ಎಲ್ಲ
ಇಲ್ಲ, ಇಷ್ಟು ಮಂದಿ ಅದಿರಿ, ಏಯ್ ಯಾಕೆ ಇಷ್ಟು ಮಂದಿ ಅದಿರಿ, ಒಬ್ರು ನೆನಪು ಮಾಡಿಲ್ಲ.
ನಾ ಆಗಾಗಲೇ ಹೇಳಿದೆ ನಿನಗೆ.
ಇನ್ನೊಂದ್ಸಲ ನಿಂದ್ರ ನೀನು ಬಾ. ಏಯ್ ನೀ ಡ್ಯಾನ್ಸ್ ಹೊಡಿಬೇಡ, ಹ್ಯಾಪಿ ಬರ್ತ್ಡೇ ಅಂತ ಇದು ಮಾಡ.
ಏ ನನಗೇನು ಬೇಡಪ್ಪ.
ಹ್ಯಾಪಿ ಬರ್ತ್ಡೇ ಯಶವಂತಿಗೆ ಇಲ್ಲಿ ಕಳಿಸ್ರಿ. ಅಲ್ಲಿ ಐತ್ ನೋಡಿ, ಹೊಡ್ರಿ.
ಆಯ್ ಸರಿ
ಹಾ ಹೊಡ್ರಿ ಹೊಡ್ರಿ.
ಆಯ್ ಸರಿ ಅಲ್ಲೇ.
ಏ ಸ್ವಲ್ಪ ಕೊಳ್ಳೆ, ಸ್ವಲ್ಪ ಕೊಳ್ಳೆ ಅವನಿಗೆ, ಸ್ವಲ್ಪ ಕೊಡು.
ಸ್ವಲ್ಪ ಕೊಡ್ಬೇಕು ಜಲ್ದಿ, ಅವ ಏನೋ ಹೊಡಿಬೇಕು ಆಗ.
ಅಯ್ಯ ಏ ಹುಡುಗರು.
ಹಾಗ್ಯಾಡ್ಸ ಹಾಗ್ಯಾಡ್ಸ ಹಾಗ್ಯಾಡ್ಸ.
ಹಿಂಗೆ ಅಳ್ಯಾಡ್ಸ. ಹಾ ಹೊಡಿ. ನಡಿ ಅವ.
ಏಯ್ ಕಣ್ಣ ಹೊಡಿತಾನ ಅವಾಗ, ತಲೆ ಮೇಲೆ ಹೊಡಿ.
ಏಯ್ ಕಣ್ಣಾಗ ಹೊಡಿಬಾರ್ದಂಗ.
ಆಯ್ತು ಇತ್ತು ದೊಡ್ಡದು ಕೊಡು.
ಲೇ ಯಾಕಿನ ಕೂದ್ಲಕ್ಕೆ ಯಾಕೆ ಹೊಡಿತಿಲ್ಲ? ಇವ ನೋಡಿ ಕೇಕ್ ಅಂತ ಇವನಿಗೆ ಹೊಡ್ರಿ, ಬರ್ತಡೇ ಮಾಡೋನು. ಬರ್ರಿ.
ಪ್ರಮಾಣ ಕೊಡಿಲ್ಲ.
ಏಯ್ ನನಗೆ ಯಾಕ್ಲೆ ಲೇ?
ಮುಗಿ ದಾಡಿ ಮಾಡ್ಕಡ್ ದಾಡಿ ದಾಡಿ.
ತೋರ್ ತೋರ್ ತೊಮೇಲ್ ತೊಮೇಲ್.
ಅಯ್ಯ ಮುನುಗಿಸ್ಬಿಟ್ಟಾರ ಅವನಿಗೆ.
ನೀವೊಂದ್ ಸ್ವಲ್ಪ ಏ ನೀವು
ಆ ಎಲ್ಲರಿಗೂ ಎಲ್ಲರಿಗೂ ಹಾಯ್.
ಎಲ್ಲರಿಗೂ
ಹಾಯ್. ಇವತ್ತು ಯಶವಂತನ ಬರ್ತಡೇ ಐತಿ.
ಸರಿ, ನೆರಳು ಬೀಳಾಕತ್ತೈತಿ, ನೆರಳು ಬೀಳಾಕತ್ತೈತಿ. ಸರಿ ಹಾ ಹೇಳ, ಸ್ಪೀಚ್ ಕೊಡ್ರಿ ಯಾರ ಅವನು.
ಹ್ಮ್ ಸಾಕ್ ಬರ್ರಿ ಬರ್ರಿ ಸಾಕ್ ಬರ್ರಿ, ಏನ್ ಜಳಕ
ಹಾಯ್
ಹಾ
ಮಾಡ್ಬಿಡ್ತೀರ ಏನ್ ನೋಡಿಲ್ಲ.
ಹಾಯ್ ಎಲ್ಲ ಎಲ್ಲರಿಗೂ.
ಸ್ಪೀಚ್ ಕೊಡ್ಲಿ, ಅವ ಏನ್ ಮಾಡಿದ್ವಿ, ಎದಕ್ ಮಾಡಿದ್ವಿ ಹೇಳ್ರಿ. ಹಾ ಅಂಬೆ ಹೇಳ ಅಂಬೆ.
ಯಶವಂತನ್ ಬರ್ತಡೇ ಇವತ್ತು ನಮ್ಮ ಯಶವಂತನ ಬರ್ತಡೇ ಇತ್ತು.
ಹಾ
ಇವತ್ತು ಎಲ್ಲರೂ ಕೇಕ್ ತಂದು ತಿನ್ಸಿದವನಿಗೆ ಬರ್ತಡೇ ಮಾಡಿದ್ವಿ.
ಹಾ ಮತ್ತೆ ಹೇಳ ಹಂಗೆ. ಅವನಿಗೆ ವಿಶ್ ಮಾಡ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ,
ಅವ್ನ್ ಖುಷಿ ಆತಿಲ್ಲ ಬಾ ಇವ ಇವ.
ನೂರು ವರ್ಷ ನೂರು ವರ್ಷ
ಒಳ್ಳೇದಾಗ್ಲಿ, ದೇವ್ರನಿಗೆ ಒಳ್ಳೇದ್ ಮಾಡ್ಲಿ.
ಸರಿ,
ಚೆನ್ನಾಗಿರ್ಲಿ.
ಹ್ಮ್
ಹ್ಮ್
ಇಲ್ಲಿ ಬಂದ್ ನೋಡ್ರಿ ಬರ್ತಡೇ ಬಾಯ್.
ದೇವರು ದೇವರು ಹಾಯ್ ದೇವರು ಎಲ್ಲರೂ ಚಂದ ಇಲ್ರಿ.
ಹಾಯ್ ಮಾಡಿ ಎಲ್ಲರಿಗೂ. ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಅಲ್ಲಿ
ಏನ್ ಅನಸ್ತ
ದೇವ್ರ ಎಲ್ಲಾರು ಚಂದ ಇರ್ಲಿ.
ಎಲ್ಲರೂ ಕಮೆಂಟ್ ಕೊಡ್ರಿ,
ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ಏನ್ ಅನಸ್ತ
ಎಲ್ಲರೂ ಲೈಕ್ ಮಾಡ್ರಿ, ಕಾಮೆಂಟ್ ಕೊಡ್ರಿ.
ಚಂದ ತಡ್ರಿ.
ನಿಂದ್ರ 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 ಏನ್ ಅನಸ್ತ?
ನಿನಗೇನ್ ಅನಸ್ತು?
ಖುಷಿ ಅನಿಸ್ತು.
ಖುಷಿ ಅನಸ್ತಾ?
ಚಂದ ಅನಸ್ತು.
ಹ್ಮ್ ತಗೋ ಕೇಕ್ ತಿನ್ರಿ ಎಲ್ಲರೂ, ಕೇಕ್.
ಚೀರಾಡಿದ್ವಿ ಮ್ಯಾಗಿನೇ ಓಡೋದು ಸೌಂಡಿಗೆ.
ಏನಂತ?
ನಾ ಹ್ಯಾಪಿ ಬರ್ತ್ಡೇ ಅಂತ ಜೋರು ಎಲ್ಲರೂ ಸೌಂಡ್ ಮಾಡಿಬಿಟ್ಟಲ್ಲ, ಓಡೋಯ್ತದ.
ಇಲ್ಲಿ ಮಕ್ಕೊಂಡಿರ್ತಾನ.
ಸರ್ ಮತ್ತೆ ಯಾರಿಗೆ ಸರ್ಲ ತಿನ್ರಿ, ಖಾಲಿ ಮಾಡ್ರಿ ಅದು.
ಒಂದ್ ನಿಮಿಷ ಅಣ್ಣ, ಚಾಕ್ಲೇಟ್ ಕೊಡ್ತಾನಂತನ.
ಹೋಗೋಣ ಮನೆಗೆ.
Happy birthday.
ಮುಂಜಾನೆ ಕೊಟ್ಟಾನ, ಮತ್ತೊಂದ್ಸತಿ ಕೊಡ್ತಾನ ನೋಡ್ರಿ ಹುಡು ಚಾಕ್ಲೇಟ್.
ನಮಗೂ ಕೊಟ್ಟಾನ ಸಾಲಾಗಿದ್ದಾಗ.
ನಮಗ್ ಕೊಟ್ಟಿಲ್ಲಕ್ಕ.
ಕೊಟ್ಟಿಲ್ಲ.
ಹ್ಮ್.
ನಮಗ್ ಸಾಲಾಗಿದ್ದಾಗ ಕೊಟ್ಟಾನ.
ನಾವು ಸ್ಕೂಲ್ ಡೇಸ್ ಒಳಗಿದ್ದಾಗ ಒಂದು ಪಾಕೆಟ್
ಹ್ಮ್
ನಮಗ ಏನೋ ಒಂದೊಂದು ಕೊಡ್ತಾನ ಈಗ.
ಐವತ್ತು ರೂಪಾಯಿ ಕೊಟ್ಟು ಒಂದು ಪಾಕೆಟ್ ಚಾಕ್ಲೇಟ್ ತೊಗೊಂಡೋಗಿ ಕ್ಲಾಸ್ ರೂಮ್ ಕ್ಲಾಸ್ ರೂಮ್ ಅಡ್ಡಾಡಿ ಕೊಡ್ತಿದ್ವಿ.
ಹ್ಮ್ ಹ್ಮ್
ಬಾಯ್
ಏ ಯಾಕ್ಲೆ ಆಗೈತಿ, ಎಲ್ಲ ಹುಡುಗರು ಮನೆಗೆ ಹೊಂಟಾರ. ಬಾಯ್
ಬಾಯ್
ಬಾಯ್.
ಬಾಯ್. ನಾಳೆ ಜಲ್ದಿ ಎದ್ದು ಸಾಲಿಗೆ ಹೋಗ್ರಿ ಎಲ್ಲರೂ.
ಬಾಯ್.
ಹ್ಞೂ, ನೀನು ಜಲ್ದಿ ಎದ್ದು ಸಾಲಿಗೆ ಹೋಗು.
ಹ್ಮ್ ಬಾಯ್.
ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಫುಲ್ ಖುಷಿ ಆಯ್ತು, ನಮಗೂ ಖುಷಿ ಆಯಿತು, ಹುಡುಗರಿಗೂ ಖುಷಿ ಆಯಿತು. ಸುಮ್ಮ ಹಾಗೆ ಒಂದು ಎಂಜಾಯ್ಮೆಂಟ್, ಖುಷಿ ಆಗಲಿ ಎಲ್ಲರಿಗೆ ನಾವು ಅಂತ ಮಾಡಿದ್ವಿ. ದೀಪಾ ಒಂದು ಸ್ವಲ್ಪ ಆರಾಮಾಗಿ ಈಗ. ನಿನ್ನೆ ಏನೇನಾಯ್ತು ನಿನಗೆ ಮೊನ್ನೆ ಇದಕ್ಕೆ ಹೋದಾಗ ಕಾರೊಳಗೆ?
ಯವ್ವ, ನಂಗೆ ಭಾಳ ಪಜಿತಿ ಆತಪ್ಪ, ಹೋಗ ಆ ಕಡೆ, ನಾನು ಸತ ಎಲ್ಲಿ ಬರಲ್ಲ.
ಯಾಕ ಏನೇನಾಯ್ತು, ಏನು ಫಜೀತಿ ಆಯ್ತು?
ಹ್ಮ್ ಎಂತ ಪರಿ ಒಂದು ಎಷ್ಟು ಸತಿ ವಾಂತಿ ಮಾಡೀನಿ ಗೊತ್ತಿಲ್ಲ.
ಒಂದು ಹದಿನೈದು ಇಪ್ಪತ್ತು ಸಲ ಮಾಡಿ.
ಹ್ಮ್ ಜಾಸ್ತಿನೇ ಮಾಡೀನಿ.
ಹ್ಞೂ, ಎದಕ್ಕೆ ಏನಾಯ್ತು?
ಹ್ಞೂ, ಏನಾಕೈತಿ ನಿನಗ? ಗಾಡಿ ಆಗ ಬರಲ್ಲ ಅಲ್ಲಿ ನನಗೆ.
ಗಾಡಿ ಯಾಕೆ ಬರಲ್ಲ?
ಹ್ಞೂ,
ಹಾಳಾಕೈತಿದೆಯಲ್ಲ ಅದು ಎದಕ್ಕೆ?
ನನಗೆ ಒಂಥರ ಹ್ಯಾಂಗಾಗ್ಬಿಡ್ತು.
ಹ್ಞೂ,
ಅದಕ್ಕೆ ನನಗೆ ಒಂಥರ ಅಳು ಬಂದ್ಬಿಡ್ತು, ಯಾಕಂತ ಗೊತ್ತಿಲ್ಲ, ಅಳು ತಾನೇ ಬಂತದು. ಎಲ್ಲರೂ ಕಮೆಂಟ್ ಮಾಡಿದ್ದೀರಿ, ಲಿಂಬೆ ಹಣ್ಣಿನ ವಾಸನೆ ಇಲ್ಲಾಂದ್ರೆ ಏಲಕ್ಕಿ ಮತ್ತು ಟ್ಯಾಬ್ಲೆಟ್ ತೊಗೊಂಡು ಹೋಗ್ಬೇಕಿತ್ತು ಅಂತ.
ಏಲಕ್ಕಿ
ಲಿಂಬೆಹಣ್ಣು ಇತ್ತು ನನ್ನ ಕಡೆ, ಅದನ್ನೇ ವಾಸನೆ ನೋಡ್ಕೊಂಡು ನೋಡ್ಕೊಂಡು ಹೊಂಟಿದ್ದೆ. ಆದರೂ ನನಗೆ ಒಟ್ಟೊಟ್ಟ ಮೊದಲಿಂದನೂ ಹಂಗೆ, ನನಗೆ ಬಸ್ನೂ ಆಗಿ ಬರಲ್ಲ, ಕಾರು ಆಗಿ ಬರಲ್ಲ, ಒಂದೊಂದು ಸತಿ ಬೈಕೇ ಆಗಿ ಬರಲ್ಲ ನನಗೆ.
ರೂಢಿ ಮಾಡ್ಸಂತ ಹೇಳ, ರೂಢಿ ಮಾಡಿಸ್,
ಹ್ಞೂ.
ರೂಢಿ ಆಗ್ಬೇಕು ಅದು, ರೂಢಿ ಮಾಡ್ಸಮ್. ಮಾರ್ನಿಂಗ್ ಗೈಸ್, ಬೆಳಗ್ಗೆ ಆಯಿತು. ನಿನ್ನೆ ರಾತ್ರಿ ಹಂಗೆ ಮಕ್ಕೊಂಡ್ಬಿಟ್ಟು ಲಾಗ್ ಏನು ಮಾಡೋಕ್ಕಾಗಲಿಲ್ಲ. ಹುಡುಗ ಬಂದು ಕುಂತು ಬಿಟ್ಟಾನ. ಸುಮ್ಮ ಕುಂತಿದ್ವಿ ಮಾತಾಡ್ಕೋತ. ಗುಬ್ಬಿ ನೋಡ್ರಿ ಹೋಯ್ತಾನ ಅದು ಮ್ಯಾಲೆ ಕುಂತೈತಿ, ಸೀದಾ ನನ್ನ ಪ್ಯಾಂಟ್ ಮೇಲೆ ಐತೈತಿ ಗುಬ್ಬಿ. ಏನು ಮಾಡ್ತೀವಿ? ಬಾ ಬಾ. ಅದು ಎಲ್ಲೈತಿ ಪ್ರಿಯದು ಕ್ಯಾಬ್? ಮಾರ್ನಿಂಗ್ ಕಸಬರ್ಗಿ. ಏ ಕಸಬರ್ಗಿ, ಗುಡ್ ಮಾರ್ನಿಂಗ್.
ಹಂಗೆ
ಏನು ಹಾಕಾರ ಏನಲ್ಲ ಹೆಂಗೆ ಹಾಕೊಂಡು?
ಏನ್ ನೋಡ್ರಿ, ನೀನು ಸ್ವಲ್ಪ ಚಿಕನ್ ಹಾಕಿದಕ್ಕೆ ಇಲ್ಲೇ ಸೆಟ್ಲ್ ಆಗ್ಬಿಟ್ಟೈತಿ ನಿನ್ನೆಯಿಂದ.
ಹೌದಲ್ಲ,
ಹ್ಮ್
ಆ ಹುಡುಗ ಬಂದಿದ್ದ ಅದು ಕರ್ಕೊಂಡು ಹೋಗಕ.
ಹೌದು, ಹೋಗವಲ್ತದ.
ಇನ್ನ ಈಗ ಜಸ್ಟ್ ಬಂದಿದ್ದ.
ಹ್ಮ್
ಬಾಯ್. ಈ ಕಡೆ ಹೋತ್ನಿ, ಮತ್ತೆ ವಾಪಸ್ ಬರ್ತ ನೋಡ.
ಬಂತು.
ನೋಡ್ರಿ ಹೆಂಗೈತ್ ನಾ. ಇಬ್ರು ಸೇಮ್ ಸೇಮ್ ಅದೀವಿಲ್ಲ?
ಹ್ಮ್, same to same.
ಕುನ್ನಿಗಳು ಇರ್ತಾವಲ್ಲ, ಅದ್ರ ಒಂದ್ ಸ್ಮೆಲ್ ಬಾರಿ ಇರುತ್ತೆ ಒಂಥರ.
ಅಯ್ಯೋ, ಈ ಹುಡುಗ ನೋಡಿ.
ಹಸಿ ಕಸ ಒಣ ಕಸ ಬೇರ್ಪಡಿಸಿ ಮರ್ಯಾದೆ ಕಾಪಾಡೋಣ ಬನ್ನಿ ನಾಯಿಗಳೇ. ಸೊ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Bye guys, take take care, love you all, bye. ಎಲ್ಲರೂ ಕ್ಷೇಮವಾಗಿರಿ. Bye bye, love you all, bye bye.
Bye bye.
ಹಿಂಗ ಆಕ್ಟಿವ್ ದೀಪ.
ನಾ ಅಲ್ಲ.
ಅವತ್ತು ಬಾಯ್ ಬಾಯ್ ಮಾಡಿದೆಲ್ಲ, ಅದನ್ನ ಒಬ್ರು ಕಮೆಂಟ್ ಹಾಕ್ಯಾರ, ಲಾಸ್ಟ್ ಆಕ್ಟಿವ್ ದೀಪ ನಾನು ಬಾಯ್ ಬಾಯ್ ಅಂತ. ಬಂದ ಹುಡುಗ ಕರ್ಕೊಂಡು ಹೋಗಕ್ಕೆ.
ಭೀಮಾ.
ಭೀಮಾ ಬಾಬು, ಹೆಸರು ಭೀಮಾ ಅಂತ ನೋಡ್ರಿ ಅದರದ್ದು. ಭೀಮಾ ಏ ಏ ಆ ಏ ಏ ಆ ಏ. Bye Active Deepa, bye bye.
ಬಾಯ್. ಅದು ನೋಡಿ ಹೆಂಗ್ ಮಾಡಿ ಒಳ್ಳೆ ಅಂತ ಹೋಗತ್ತದ.
ಅವತ್ತು ಮಾಡಿದೆಲ್ಲ ಹಂಗೆ ಮಾಡು.
ಬಾಯ್ ಬಾಯ್.